ಸೋಮಣ್ಣ ಜೊತೆ ಸಾಮ್ರಾಟ್ ಅಶೋಕ್ ಸಂಧಾನ ಈಗ ಸಕ್ಸಸ್ ಆಗಿದೆ. ಬಿಜೆಪಿಯಲ್ಲೇ ಉಳಿಯೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಮಾಜಿ ಸಚಿವ ವಿ ಸೋಮಣ್ಣ. ಹತ್ತು ದಿನಗಳಿಂದ ಸತತ ಸಂಪರ್ಕ ನಡೆಸಿದ್ರು ವಿಪಕ್ಷ ನಾಯಕ ಅಶೋಕ್ ಅವರು. ನೋಡಿ, ವಿ ಸೋಮಣ್ಣ ಅವರ ಜೊತೆಗೆ ಸಾಮ್ರಾಟ್ ಅಶೋಕ್ ಅವರ ಸಂಧಾನ ಕೊನೆಗೂ ಕೂಡ ಈಗ ಸಕ್ಸಸ್ ಆಗಿದೆ. ಈಗ ಬಿಜೆಪಿಯಲ್ಲೇ ಉಳಿಯೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಮಾಜಿ ಸಚಿವ ವಿ ಸೋಮಣ್ಣ ಅವರು. ಸತತವಾಗಿ ಹತ್ತು ದಿನಗಳಿಂದ ಸಂಪರ್ಕ ನಡೆಸಿದ್ರು ವಿಪಕ್ಷ ನಾಯಕರು. ಯಾರ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇರ್ಲಿಲ್ಲ ವಿ ಸೋಮಣ್ಣ ಅವರು. ಆದ್ರೆ ಇವತ್ತು ಬೆಳಗ್ಗೆ ಮಾಜಿ ಸಚಿವ ಶಿವನಗೌಡ ನಾಯಕ್ ಅವರನ್ನ ಅಶೋಕ್ ಅವರು ಕಳಿಸ್ಕೊಡ್ತಾರೆ. ಸೋಮಣ್ಣ ಮನೆಯಿಂದಲೇ ಅಶೋಕ್ಗೆ ಫೋನ್ ಮಾಡ್ತಾರೆ ಶಿವನಗೌಡ ನಾಯಕ್ ಅವರು. ಸೋಮಣ್ಣಗೆ ಸೂಕ್ತ ಸ್ಥಾನ ನೀಡುವ ಭರವಸೆ ಕೊಡ್ತಾರೆ ಆರ್ ಅಶೋಕ್ ಅವರು. ಅಶೋಕ್ ಅವರ ಸಂಧಾನದ ಫಲವಾಗಿ ಈಗ ಬಿಜೆಪಿಯಲ್ಲೇ ಉಳಿಯೋದಕ್ಕೆ ಸೋಮಣ್ಣ ಅವರು ನಿರ್ಧಾರವನ್ನ ಮಾಡ್ಕೊಂಡಿದ್ದಾರೆ. ಸೋಮಣ್ಣ ಕಾಂಗ್ರೆಸ್ ಸೇರ್ತಾರೆ ಅನ್ನುವಂತಹ ಸುದ್ದಿ ಸಾಕಷ್ಟು ದಿನಗಳಿಂದ ಜೋರಾಗಿ ಹಬ್ಬಿತ್ತು. ಒಂದು ಕಡೆ ಬಹಿರಂಗವಾಗಿ ಸೋಮಣ್ಣ ಅವರು ಒಂದಷ್ಟು ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ರು. ತುಮಕೂರಿನಿಂದ ಸೋಮಣ್ಣ ಅವರು ಲೋಕಸಭೆಗೆ ಸ್ಪರ್ಧೆ ಮಾಡ್ತಾರೆ ಅನ್ನುವ ಒಂದಷ್ಟು ವದಂತಿಗಳು ಕೂಡ ಹಬ್ತಾ ಇತ್ತು. ಆದ್ರೆ ಸೋಮಣ್ಣ ಅವರ ಸೇರ್ಪಡೆಗೆ ಕಾಂಗ್ರೆಸ್ನಲ್ಲೂ ಕೂಡ ಒಂದು ಕಡೆ ತೀವ್ರ ವಿರೋಧಗಳು ವ್ಯಕ್ತವಾಗ್ತಾ ಇತ್ತು. ಇದೀಗ ಸೋಮಣ್ಣ ಅವರ ಮನವೊಲಿಸಲು ಸಾಮ್ರಾಟ್ ಅಶೋಕ್ ಅವರು ಯಶಸ್ವಿಯಾಗಿದ್ದಾರೆ. ಜನವರಿ ನಾಲ್ಕನೇ ತಾರೀಕು ಸೋಮಣ್ಣ ಅವರ ನಿವಾಸಕ್ಕೆ ಹೋಗಲಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್. ಸೋಮಣ್ಣ ಅವರು ಕೆಲವೊಂದಿಷ್ಟು ಕಂಡೀಷನ್ಗಳನ್ನ ಕೂಡ ಹಾಕಿದ್ದಾರೆ. ಆ ಕಂಡೀಷನ್ಗಳನ್ನ ಖುದ್ದು ಪರಿಹರಿಸುವಂತ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಈಗ ಎಂಟು ಅಥವಾ ಒಂಬತ್ತನೇ ತಾರೀಕು ಸೋಮಣ್ಣ ಅವರು ದೆಹಲಿಗೆ ಹೋಗ್ಲಿದ್ದಾರೆ. ಹೈಕಮಾಂಡ್ ಅನ್ನ ಭೇಟಿ ಮಾಡಿ ತಮ್ಮ ನಿಲುವನ್ನ ತಿಳಿಸಲಿದ್ದಾರೆ ವಿ ಸೋಮಣ್ಣ.
ನಾನು ಈಸಿಯಾಗಿ ಗೆಲ್ತಕ್ಕಂಥ ಬಿಟ್ಟಿದ್ದು ಅದಕ್ಕೆ ಹೆಚ್ಚಾಗಿ ನನಗೆ ಪಕ್ಷನೇ ಅಂತಿಮ, ಪಕ್ಷದ ವರಿಷ್ಠ ಕೊಡ್ತಕ್ಕಂಥ ತೀರ್ಮಾನವೇ ಕೊನೆ ಆಗಿರೋದ್ರಿಂದ ಅದನ್ನು ಮಾಡಿದ್ದೇನೆ. ಅದರಿಂದ ನನಗೆ ಡೈರೆಕ್ಟಾಗಿ ತೊಂದರೆ ಆಗಿರೋದ್ರಿಂದ ಆ ತೊಂದರೆಯನ್ನು ನಿವಾರಿಸೋದಕ್ಕೆ ವಿನಂತಿ ಮಾಡಿದ್ದೇನೆ. ಅದನ್ನು ಮಾಡ್ತಕ್ಕಂಥ ಎಲ್ಲ ಕೆಲಸಗಳು ಕೂಡ ವರಿಷ್ಠರು ಮಾಡ್ತಾ ಇದ್ದಾರೆ. ನಾನು ಏಳು ಎಂಟನೇ ತಾರೀಕು ಆದಮೇಲೆ ಏಳು ತಪ್ಪು ಎಂಟನೇ ತಾರೀಕಿಗೆ ಹೋಗ್ತೀನಿ ಡೆಲ್ಲಿಗೆ. ಅಷ್ಟರೊಳಗಡೆ ಹತ್ತನೇ ತಾರೀಕು ಒಳಗಡೆ ಸಖ್ಯ ಅಂತ ಆಗ್ತದೆ ಅನ್ನೋ ನಂಬಿಕೆ ನಂದಿದೆ. ನಾನು ಒಬ್ಬ ಸ್ವಾಭಿಮಾನಿ, ನನಗಾಗಿರೋ ನೋವನ್ನು ಪಕ್ಷನ ಮುಜುಗರಕ್ಕೆ ನಾನು ತಯಾರು ಇಡೋಕ್ಕೆ ತಯಾರಾಗಿಲ್ಲ. ಆದರೆ ಈ ಕೆಲಸ ಯಾರಿಗೂ ಆಗಬಾರ್ದು.